ಶ್ರೀರಾಮುಲು ಅವ್ರು ಏನಾದ್ರು ಹೇಳಿದ್ರ ಸಂಡೂರಲ್ಲಿ ಬಂಗಾರು ಹನುಮಂತ ಟಿಕೆಟ್ ಕೊಡಿ, ನಾನು ಗೆಲ್ಸ್ಕೊ ಬರ್ತೀನಿ ಅಂತ? ವಿಜಯೇಂದ್ರ ಅವರೇ, ಏನ್ ನೀವು ಆಡಿದ್ದೆ ಆಟಗಳ? ಇಡೀ ಕರ್ನಾಟಕಕ್ಕೆ ಗೊತ್ತು ಅಡ್ಜಸ್ಟ್ಮೆಂಟ್ ನ ಬ್ರಾಂಡ್ ಅಂಬಾಸಿಡರ್ ಯಾರು ಅಂತ. ಮತ್ತೆ ವಿಪಕ್ಷ ನಾಯಕರಾಗಿ ಆರ್ ಅಶೋಕ್ ಅವರು ಒಬ್ಬ ಅಸಮರ್ಥ, ಅನ್ಫಿಟ್ ಅವರು. ವಿಪಕ್ಷ ನಾಯಕ ಸ್ಥಾನಕ್ಕೆ ಅಶೋಕ್ ಅವ್ರಿಗೂ ಯಾವುದೇ ಅರ್ಹತೆ ಇಲ್ಲ. ವಿಶ್ವಾಸ ಮತ್ತು ನಂಬಿಕೆಗೆ ದ್ರೋಹ ಬಗೆಯುವ ವ್ಯಕ್ತಿತ್ವ ಅಲ್ಲ ಶ್ರೀರಾಮುಲು ಅವ್ರದ್ದು. ವಿಶ್ವಾಸ ನಂಬಿಕೆಗೆ ದ್ರೋಹ ಬಗೆಯುವ ರಕ್ತದಲ್ಲಿ ಹುಟ್ಟಿಲ್ಲ, ಆ ವಂಶ ಅಲ್ಲ ಶ್ರೀರಾಮುಲು ಅವ್ರದ್ದು. ಸ್ವಾಭಿಮಾನಿ ಅವರು. ನೀವು ಜನಾರ್ದನ್ ರೆಡ್ಡಿ ಅವರು ಯಾವುದೋ ಒಂದು ಗುಳ್ಳೆ ನರಿ ಗುಳ್ಳೆ ನರಿಗಳ ಮಾತು ಕೇಳ್ಕೊಂಡು ಅವ್ರ ಮೇಲೆ, ಅವರ ನಂಬಿಕೆ ಮೇಲೆ, ವಿಶ್ವಾಸದ ಮೇಲೆ ಸಂಶಯ ವ್ಯಕ್ತಪಡಿಸ್ತೀರಾ, ಅಪಾದನೆ ಹೊರಿಸ್ತೀರಾ? ಬೇಡ ಇವೆಲ್ಲ. ಮಾನ್ಯ ವಿಜಯೇಂದ್ರ ಅವರೇ, ನಿಮ್ಮ ಅರ್ಹತೆ ಯಡಿಯೂರಪ್ಪ ಅವ್ರ ಮಗ ಅಂತ ಅಷ್ಟೇ. ನೀವು ಸೇರ್ಕೊಂಡು ಯಾರ್ಯಾರನ್ನ ಯಾವ್ಯಾವ ರೀತಿ ರಾಜಕೀಯ ಕುತಂತ್ರಗಳಿಂದ ರಾಜಕೀಯವಾಗಿ ಮೂಲೆ ಗುಂಪು ಮಾಡಿದೀರಾ? ಪ್ರತಾಪ್ ಸಿಂಹ ಅವ್ರು ಟಿಕೆಟ್ ತಪ್ಪಿಸಿದ್ಯಾರು? ಈಶ್ವರಪ್ಪ ಅವ್ರನ್ನ ಮೂಲೆ ಗುಂಪು ಮಾಡಿದ್ಯಾರು? ಈಶ್ವರಪ್ಪ ಅವ್ರನ್ನ ಮೂಲೆ ಗುಂಪು ಮಾಡಿದ್ಯಾರ್ರಿ? ಸಿ ಟಿ ರವಿ ಸೋಲ್ಗೆ ಕಾರಣ ಯಾರ್ರಿ? ನಿಮ್ಗೆ ಇವಾಗೂ ಸವಾಲಾಗ್ತಾ ಇದ್ದೀನಿ ಮಾನ್ಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರೇ. ಎಲ್ಲರಿಗೂ ನಮಸ್ಕಾರ. ಬಿಜೆಪಿಯಲ್ಲಿ ಬಣ ಬಡಿದಾಟ ಸಖತ್ತಾಗಿದೆ ರೀ. ಇವತ್ತು ನಾನು ಈ ಒಂದು ವಿಷಯದ ಬಗ್ಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ, ವೈಯಕ್ತಿಕವಾಗಿ ಮಾತಾಡ್ತಾ ಇದ್ದೀನಿ. ಬಿಜೆಪಿಯಲ್ಲಿ ಮನೆ ಒಂದು ಮೂರು ಬಾಗ್ಲಲ್ಲ, ಆರು ಬಾಗ್ಲು ಆಗತ್ತೆ, ಹತ್ತು ಬಾಗ್ಲು ಆಗತ್ತೆ. ಇದಕ್ಕೆ ನೇರ ಕಾರಣ ಒಬ್ಬ ಸ್ವಾರ್ಥಿ ಪ್ಲಸ್ ಅಸಮರ್ಥ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರೇ ಕಾರಣ. ಪಕ್ಷವನ್ನು ಸಂಘಟನೆ ಯಾವ ರೀತಿ ಮಾಡಬೇಕು ಅಂತ ಯೋಚನೆ ಇಲ್ಲ. ಪಕ್ಷದಲ್ಲಿರ್ತಕ್ಕಂಥ ನಾಯಕರನ್ನು ಒಟ್ಟಿಗೆ ಸೇರಿಸಿ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಸುವ ಸಾಮರ್ಥ್ಯ ವಿಜೇಂದ್ರ ಅವರಿಲ್ಲ. ಮತ್ತೆ ಪ್ರತಿಷ್ಠೆಗಳು, ಧಮಕಿಗಳು. ಕಳೆದ ಬಾರಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ರಮೇಶ್ ಜಾರಕಿಹೊಳಿ ಕಾರಣ, ರಮೇಶ್ ಜಾರಕಿಹೊಳಿ ಟೀಮ್ ಕಾರಣ. ಇವತ್ತು ಅಂತ ಒಬ್ಬ ಹಿರಿಯ ನಾಯಕನ ಬಗ್ಗೆ ರಮೇಶ್ ಜಾರಕಿಹೊಳಿ ಎಚ್ಚರಿಕೆಯಿಂದ ಮಾತಾಡ್ಬೇಕು, ಕಾರ್ಯಕರ್ತರಿಗೆ ನೋವಾಗತ್ತೆ, ಅಭಿಮಾನಿಗಳು ನೋವಾಗತ್ತೆ, ನೀವು ರಾಜ್ಯದಲ್ಲಿ ಓಡಾಡಕ್ ಕಷ್ಟ ಆಗತ್ತೆ ಅಂತ ಒಂದ್ ರೀತಿ ಬೆದರಿಕೆ. ಅಷ್ಟೊಂದು ಪ್ರತಿಷ್ಠೆ ಅಹಮ್ಮ ವಿಜೇಂದ್ರ ಅವರೇ. ನೀವು ಮೊನ್ನೆ ಮೊನ್ನೆ ಎಂ ಎಲ್ ಎ ಆಗಿರೋದು, ನಿಮ್ಮ ಅರ್ಹತೆ ಯಡಿಯೂರಪ್ಪ ಅವ್ರ ಮಗ ಅಂತ ನಿಮ್ಮ ಅರ್ಹತೆ. ಆದ್ರೆ ರಮೇಶ್ ಜಾರಕಿಹೊಳಿ ಅರ್ಹತೆ ಇಡೀ ರಾಜ್ಯದ ಜನತೆಗೆ ಗೊತ್ತು. ಸರ್ಕಾರವನ್ನು ಬೀಳಿಸಿ ಹೊಸ ಮುಖ್ಯಮಂತ್ರಿ ಮಾಡುವ ತಾಕತ್ತು, ದಮ್ಮು, ಶಕ್ತಿ ಇರೋದು ರಮೇಶ್ ಜಾರಕಿಹೊಳಿ ಅವ್ರಿಗೆ. ಅದನ್ನ ನೆನ್ಪಿಟ್ಕೊಳ್ಳಿ. ನಿಮ್ಮಂತ ಗೊಡ್ಡು ಬೆದರಿಕೆಗಳಿಗೆ ಬೆದರೋ ವ್ಯಕ್ತಿ ಜಾರಕಿಹೊಳಿ ಅಲ್ಲ, ಜಾರಕಿಹೊಳಿ ವಂಶ ಅಲ್ಲ. ಅಂತ ಬೆದರಿಕೆಗಳಿಗೆ ಎದುರೋ ರಕ್ತದಲ್ಲೂ ರಮೇಶ್ ಜಾರಕಿಹೊಳಿ ಹುಟ್ಟಿಲ್ಲ.
ಅದಕ್ಕೆ ಅವ್ರು ಸವಾಲು ಕೊಟ್ಟಿದ್ದಾರೆ, ಒಬ್ಬನೇ ಬರ್ತೀನಿ ಶಿವಮೊಗ್ಗಕ್ಕೆ, ನಿಮ್ ಕ್ಷೇತ್ರಕ್ಕೆ ಬರ್ತೀನಿ ಅಂತ. ಸವಾಲ್ ಸ್ವೀಕರಿಸಿ. ನಿಮ್ ಪ್ರತಿಷ್ಠೆ ಬೇಕಲ್ವಾ? ಪಕ್ಷ ಬೇಡ ನಿಮ್ಗೆ, ಸಂಘಟನೆ ಮುನ್ನ ಪಕ್ಷ ಸಂಘಟನೆ ಬೇಡ, ಬಿಜೆಪಿ ಅಧಿಕಾರಕ್ಕೆ ತರೋಣ ಅಂತ ಇದಿಲ್ಲ. ನಿಮ್ಮ ನಿಮ್ಮ ಸ್ವಾರ್ಥ ಅಡ್ಜಸ್ಟ್ಮೆಂಟ್ಗಳು. ಮತ್ತೆ ಮುಖ್ಯವಾಗಿ ಶ್ರೀರಾಮುಲು ಅವ್ರನ್ನ ಸಂಡೂರು ಎಲೆಕ್ಷನ್ ಅವರೇ ಕಾರಣ ಅಂತ ನಿನ್ನೆ ಉಸ್ತುವಾರಿ ಹೇಳಿದ್ದಾರೆ. ಅದು ಯಾವ ಆಧಾರದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಎಲ್ಲೋ ಒಂದ್ ಕಡೆ ಟಾರ್ಗೆಟ್ ಮಾಡಿ ಒಂದ್ ಮೂಲೆ ಗುಂಪು ಮಾಡೋ ಕೆಲ್ಸಗಳು ಮಾಡ್ತಾ ಇದ್ದಾರಾ ಅನ್ನೋದೊಂದು ಪ್ರಶ್ನೆ. ಮತ್ತೆ ನೇರವಾಗಿ ಜನಾರ್ದನ್ ರೆಡ್ಡಿ ಅವ್ರಿಗೂ ಹೇಳ್ತಾ ಇದ್ದೀನಿ, ಜನಾರ್ದನ್ ರೆಡ್ಡಿ ಅವರೇ, ಯಾಕೆ ಶ್ರೀರಾಮುಲು ಅವರ ಬಗ್ಗೆ ಗೊತ್ತಿಲ್ವಾ ನಿಮ್ಗೆ? ಅವ್ರ ವ್ಯಕ್ತಿತ್ವದ ಬಗ್ಗೆ ಗೊತ್ತಿಲ್ವಾ? ರಾಧಾ ಮೋಹನ್ ಅವರೇ, ಟಿಕೆಟ್ ಕೊಟ್ಟಿದ್ಯಾರು? ಸಂಡೂರಲ್ಲಿ ಉಸ್ತುವಾರಿ ಹಾಕಿದ್ದು, ಉಸ್ತುವಾರಿ ಜವಾಬ್ದಾರಿ ಎಲೆಕ್ಷನ್ ಕೊಟ್ಟಿದ್ಯಾರು? ಹಾಗಾದ್ರೆ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಸೋಲ್ತು. ಇದಕ್ಕೆ ನೇರ ಹೊಣೆ ಹೊತ್ತು ವಿಜಯೇಂದ್ರ ರಾಜೀನಾಮೆ ಕೊಡ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ. ಎಸ್ ಟಿ ಸೋಮಶೇಖರ್ ಅವ್ರ ಮೇಲೆ ಏನು ಶಿಸ್ತು ಕ್ರಮ ಕೈಗೊಂಡಿದ್ದೀರಾ? ಬಿಜೆಪಿ ಶಾಸಕರು ಆದ್ರೆ ಕಾಂಗ್ರೆಸ್ ಕಾರ್ಯಕ್ರಮಗಳಿಗೆ ಕಾಂಗ್ರೆಸ್ ಅಲ್ಲಿ ಓಡಾಡ್ತಾ ಇದ್ದಾರೆ. ಎಸ್ ಟಿ ಸೋಮಶೇಖರ್ ಮೇಲೆ ಶಿಸ್ತು ಕ್ರಮ ತಗೊಳ್ಳಕ್ಕೆ ನಿಮಗೆ ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ. ನೀವು ಮತ್ತೆ ರಾಜ್ಯಾಧ್ಯಕ್ಷರು ಹಿರಿಯ ನಾಯಕರ ಬಗ್ಗೆ ಮಾತಾಡೋದು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸುಮ್ ಸುಮ್ನೆ ಮಾತಾಡಲ್ಲ. ನೀವೊಬ್ಬ ಅಸಮರ್ಥ ವಿಫಲ ಅಧ್ಯಕ್ಷ ಅಂತ ಅದಕ್ಕೆ ರಮೇಶ್ ಜಾರಕಿಹೊಳಿ ಯತ್ನಾಳ್ ಅವರು ಹೇಳೋದು. ನಿಮಗ್ ಬೇಡ, ಪ್ರತಾಪ್ ಸಿಂಹ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡ್ಲಿ ಬಿಡ್ರಿ, ಅವ್ರಿಗೂ ಸಹ ಮೊನ್ನೆ ಅವಕಾಶ ಮಿಸ್ ಆಗಿದೆ, ರಾಜ್ಯಾಧ್ಯಕ್ಷ ಮಾಡ್ಲಿ ಬಿಡಿ, ಅವ್ರು ಬಿಟ್ಕೊಡಿ ಹೋಗ್ಲಿ. ಪ್ರತಾಪ್ ಸಿಂಹ ಅವ್ರಿಗೆ ಮುನ್ನಡೆಸುವ ಶಕ್ತಿ ಸಾಮರ್ಥ್ಯ ಅವ್ರಿಗಿದೆ, ಕಾರ್ಯಕರ್ತರ ಬಲ ಇದೆ. ಏನು ಮೂಡ ಹಗರಣದಲ್ಲಿ ಮಿಸ್ಟರ್ ಬಿ ವೈ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರೇ, ಬಿಜೆಪಿ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋರ್ಗು ನಾನು ಹೋರಾಟ ನಿಲ್ಸೋದಿಲ್ಲ ಅಂತ ಎಲ್ಲಿಗೆ ಬಂದ್ ಸ್ವಾಮಿ? ಯಾಕೆ ಎಲ್ಲಾದ್ರೂ ಸೀಕ್ರೆಟ್ ಆಗಿ ಏನಾದ್ರು ಮಾತಾಡ್ಕೊಂಡ್ಬಿಟ್ರಾ? ರಮೇಶ್ ಜಾರಕಿಹೊಳಿ ಬಗ್ಗೆ ಆಗಿರ್ಬೋದು, ಶ್ರೀರಾಮುಲು ಅವ್ರ ಬಗ್ಗೆ ಆಗಿರ್ಬೋದು, ಎಸ್ ಸಿ ಎಸ್ ಟಿ ದಲಿತ ನಾಯಕರ ಬಗ್ಗೆ ಮಾತಾಡುವಾಗ ಸ್ವಲ್ಪ ನೀವು ನಾಲಿಗೆ ಬಿಗಿ ಹಿಡಿದು ಮಾತಾಡಿ ವಿಜಯೇಂದ್ರ ಅವರೇ. ನಮ್ ಕರ್ನಾಟಕ ರಾಜ್ಯದಲ್ಲಿ ಎಂತ ದುರಂತ ಅಂದ್ರೆ, ಲಿಂಗಾಯತರು ಮುಖ್ಯಮಂತ್ರಿ ಆಗ್ಬೋದು, ಕುರುಬರು ಮುಖ್ಯಮಂತ್ರಿ ಆಗ್ಬೋದು, ಒಕ್ಕಲಿಗರು ಮುಖ್ಯಮಂತ್ರಿ ಆಗ್ಬೋದು, ಆದ್ರೆ ಎಸ್ ಸಿ ಎಸ್ ಟಿ ದಲಿತರು ಯಾರು ಮುಖ್ಯಮಂತ್ರಿ ಆಗ್ಬಾರ್ದು. ಅದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆ ಡಿ ಎಸ್ ಆಗ್ಲಿ. ಇದು ವಿಪರ್ಯಾಸ ದೊಡ್ಡ ದುರಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ಸಮುದಾಯದವರು ಮುಖ್ಯಮಂತ್ರಿ ಆಗ್ಬಾರ್ದು, ಮತ್ತೆ ಯಾವುದೇ ಪಕ್ಷದಲ್ಲಿ ಪ್ರಭಾವಿಯಾಗಿ ಮುಂದೆ ಬರ್ತಾ ಇದ್ರೆ ಸಾಕು, ರಾಜಕೀಯ ಕುತಂತ್ರಗಳು ಗುಳ್ಳೆ ನರಿ ಆಟಗಳು ಆಡ್ಬಿಡ್ತಾರೆ. ಬಿಜೆಪಿ ಮೂರ್ ಬಾಗ್ಲಲ್ಲ, ಆರ್ ಬಾಗ್ಲು ಆಗತ್ತೆ, ಹತ್ತು ಬಾಗ್ಲು ಆಗತ್ತೆ. ಮುಂದಿನ ಸಲನು ನೀವು ಅಧಿಕಾರಕ್ಕೆ ಬರೋದೇ ಇಲ್ಲ ಈ ರೀತಿ ಕಚ್ಚಾಟಗಳು ಇದ್ ಮಾಡ್ಕೊಂಡಿದ್ರೆ. ಅಡ್ಜಸ್ಟ್ಮೆಂಟ್ ಬಿಡಿ, ಕರೆಕ್ಟಾಗಿ ಕಾರ್ಯಕರ್ತರ ಶಕ್ತಿ ತುಂಬಿ ಸಂಘಟನೆ ಮಾಡಿ.
ಶ್ರೀರಾಮುಲು ಅವರನ್ನು ಡಿ ಸಿ ಎಂ ಮಾಡ್ತೀನಿ ಅಂತ ಮೋಸ ಮಾಡಿದ್ರಲ್ಲ ಸ್ವಾಮಿ ನೀವು. ಯಡಿಯೂರಪ್ಪನವರು ಇವತ್ತಿಡೀ ರಾಜ್ಯದ ಜನತೆ ಅಂತ ಇದ್ದಾರೆ, ವಿರೋಧ ಪಕ್ಷದವರು ಅಂತಾರೆ ನಿಮ್ಮನ್ನ ಅಪ್ಪ ಮಕ್ಕಳ ಪಕ್ಷ, ಅಪ್ಪ ಮಕ್ಕಳ ಪಕ್ಷ ಅಂತ.